ನವಿಲು ಎಂದಾಕ್ಷಣ ಉದ್ದನೆಯ ಸೊಗಸಾದ ಗರಿ, ಕಡು ಹಸಿರು ಬಣ್ಣದ ಸೊಬಗಿನ ಮೈಮಾಟ, ಗರಿಬಿಚ್ಚಿ ನರ್ತಿಸುವ ಸೌಂದರ್ಯ ರಾಶಿಯೇ ಕಣ್ಣೆದುರು ಬರುತ್ತೆ. ಅದು ಕುಣಿಯುವುದನ್ನ ನೋಡೋಕೆ ಚಂದ. ಅಂತೆಯೇ ಮಂಗಳೂರು ನಗರದ ನೀರು ಮಾರ್ಗದ ಮಾಣೂರು ಶ್ರೀ ಅನಂತ ಪದ್ಮನಾಭ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿರುವ ನವಿಲೊಂದು ಜನರನ್ನು ಕಂಡಾಕ್ಷಣ ಗರಿಬಿಚ್ಚಿ ಕುಣಿಯುವ ಸುದ್ದಿ ಭಾರಿ ಸದ್ದು ಮಾಡಿತ್ತು. ಇದೀಗ ಈ ಮಯೂರನಿಗೆ ದೇವಾಲಯದ ಅರ್ಚಕ ರಾಜೇಶ್ ಭಟ್ ಅವರು ಬೆಳ್ಳಿಯ ಗೆಜ್ಜೆ ಮಾಡಿದ್ದಾರೆ. ನವರಾತ್ರಿ ವೇಳೆಗೆ ಗೆಜ್ಜೆ ಕಟ್ಟಿದ್ದು ಈಗ ಗೆಜ್ಜೆಯ ಲಯಕ್ಕೆ ತಕ್ಕಂತೆಯೂ ನರ್ತಿಸಲು ಆರಂಭಿಸಿದೆ ಈ ನವಿಲು. ಇದು ದೇವಾಲಯದ ಭಕ್ತರ ಆಕರ್ಷಣೆಗೂ ಕಾರಣವಾಗಿದೆ. ಈ ನವಿಲು ಕಳೆದ 6 ವರ್ಷಗಳಿಂದ ಈ ದೇವಸ್ಥಾನದಲ್ಲಿದೆ. ಸ್ಥಳೀಯರೊಬ್ಬರು ತಮಗೆ ದೊರೆತ 3 ತತ್ತಿಯನ್ನು ಕೋಳಿಯ ಕಾವಿಗೆ ಇಟ್ಟಿದ್ರು. ತತ್ತಿ ಒಡೆದು ಕೋಳಿ ಮರಿಯೊಂದಿಗೆ 3 ನವಿಲಿನ ಮರಿಗಳು ಹೊರಬಂದಿತ್ತು. ಅವರು ಈ ನವಿಲು ಮರಿಗಳನ್ನ ದೇವಸ್ಥಾನಕ್ಕೆ ಒಪ್ಪಿಸಿದ್ರು. 2 ಎಲ್ಲೋ ಹೋಗಿತ್ತು. ಆದರೆ ಈ ನವಿಲು ಮಾತ್ರ ದೇವಸ್ಥಾನದ ಪರಿಸರ, ಸುತ್ತಮುತ್ತಲಿನ ಮನೆಗಳ ಪರಿಸರದಲ್ಲಿಯೇ ಇದೆ. ಈ ನವಿಲಿಗೆ ದೇವಾಲಯದ ಅರ್ಚಕ ರಾಜೇಶ್ ಭಟ್ ಮಯೂರ ಎಂದು ಹೆಸರಿಟ್ಟಿದ್ದಾರೆ. ಅರ್ಚಕ ರಾಜೇಶ್ ಭಟ್ ಹಾಗೂ ಅವರ ಮನೆಯವರೊಂದಿಗೆ ಬಹಳ ಆತ್ಮೀಯವಾಗಿ ವರ್ತಿಸುತ್ತೆ. ಕರೆಗೆ ಸ್ಪಂದಿಸಿ ಮೆಲ್ಲನೆ ಹೆಜ್ಜೆ ಇರಿಸಿ ಹತ್ತಿರಕ್ಕೆ ಬರುತ್ತದೆ. ಅವರು ಮಾಡುವ ಹಾವಭಾವಕ್ಕೆ ತಕ್ಕಂತೆ ಸ್ಪಂದಿಸುತ್ತದೆ. ಈ ಮಯೂರ ಪ್ರತಿದಿನವೂ ರಾತ್ರಿ ಪೂಜೆಯ ವೇಳೆ ನಮಸ್ಕಾರ ಮಂಟಪಕ್ಕೆ ತಪ್ಪದೆ ಬರುತ್ತೆ.
ಈ ನವಿಲು ದೇವಸ್ಥಾನ ಮೂರು ನವಿಲನ್ನು ತಂದು ಬಿಟ್ಟಿದ್ದರು. ಆದರೆ ಅದರಲ್ಲಿ ಎರಡು ನವಿಲು ಸತ್ತು ಹೋಗಿತ್ತು, ಒಂದು ಮಾತ್ರ ಬಾಕಿಯಾಯಿತು. ಇದು ಊರಿನ ಎಲ್ಲ 1 ಕಿಲೋಮೀಟರ್ ಎಲ್ಲರ ಮನೆಗೂ ಹೋಗ್ತಿತ್ತು. ನಂತರ 3-4 ತಿಂಗಳು ಆದ ಮೇಲೆ ದೇವಸ್ಥಾನಕ್ಕೆ ಬಂದು ಆನಂತರ ಎಲ್ಲಿಯೂ ಹೋಗುವುದಿಲ್ಲ, ದೇವಸ್ಥಾನದಲ್ಲಿ ಇರ್ತದೆ. ಅದಕ್ಕೆ ಗೆಜ್ಜೆ ಕಟ್ಟಿದ್ದೇವೆ. ಅದರ ಗೆಜ್ಜೆ ನಾಟ್ಯ ನೋಡಬೇಕೆಂದು ಗೆಜ್ಜೆ ಕಟ್ಟಿ ನಾವು ನೋಡಿದ್ದೇವೆ. ಆಗ ಅದಕ್ಕೆ ಬಹಳ ಸಂತೋಷದಿಂದ ಮತ್ತು ಸಂತೋಷದಿಂದ ನಾಟ್ಯ ಮಾಡುತ್ತಿತ್ತು.
ದೇವಸ್ಥಾನ ಪರಿಸರದಲ್ಲಿಯೇ ಇರುವ ಈ ನವಿಲು ಭಕ್ತರೊಂದಿಗೆ ಸುಲಭದಲ್ಲಿ ಬೆರೆಯುತ್ತೆ. ಅವರ ಸೆಲ್ಫಿಗೆ ನರ್ತನ ಮಾಡಿ ಫೋಸ್ ಕೊಡುತ್ತೆ. ಮೊಬೈಲ್ ಕಂಡ್ರೆ ಎಷ್ಟು ಹೊತ್ತು ಬೇಕಾದರೂ ಗರಿ ಬಿಚ್ಚಿ ನರ್ತಿಸುತ್ತೆ. ಒಟ್ನಲ್ಲಿ ಕಾಡು ಪಕ್ಷಿಯಾದ್ರೂ ಈ ನವಿಲು ಮನುಷ್ಯ ಪ್ರೀತಿಯನ್ನ ಬಯಸುತ್ತಿರುವುದು ಸೋಜಿಗವೇ ಸರಿ.